ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ನೋಡಿ, ಬಹಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಈ ನಾಲ್ಕು ರಾಶಿಗಳಿಗೆ ಧನ, ಹಾಗೆ ಅದೃಷ್ಟ, ಜೊತೆಗೆ ಸಂತಾನ, ಹಾಗೆ ತಾವು ಕೆಲಸ ಕಾರ್ಯಗಳು ಅಭಿವೃದ್ಧಿ, ಎಲ್ಲ ರೀತಿಯಂಥ ಲಾಭಗಳು. ಇದು ಭಾಳ ಮುಖ್ಯವಾದಂಥ ವಿಚಾರದಲ್ಲಿ ನೋಡಬೇಕಾದ್ರೆ ಇವೆಲ್ಲ ನಾಲ್ಕು ರಾಶಿಗಳಿಗೆ ಒಂದು ಬಲ ಬರ್ತಾ ಇದೆ, ಅದೇವೇ ಗುರುವಿನ ಬಲ. ಹರಮುರಿದರು ಗುರು ಕಾಯುವನು ಅಂತ ಹೇಳ್ತಿದ್ದೇನೆ. ಇವೆಲ್ಲ ವಿಚಾರಕ್ಕೆ ಗುರುವಿನ ಬಲ ಪ್ರಾಪ್ತಿಯಾಗ್ತಕ್ಕಂಥ ನಾಲ್ಕು ರಾಶಿಗಳು ಅಂತ ನೋಡೋದು. ಒಂದು ಧನ, ಹಾಗೆ ಕುಟುಂಬ, ಮದುವೆ ವಿಚಾರದಲ್ಲಿ ಲಾಭ, ಹಾಗೆ ವ್ಯಾಪಾರ ವಹಿವಾಟುಗಳಲ್ಲಿ ಲಾಭ ಸಿಗ್ತಕ್ಕಂಥ ಒಂದು ರಾಶಿ. ಇನ್ನೊಂದರಲ್ಲಿ ಎಲ್ಲ ರೀತಿಯಾದಂಥ ಲಾಭವನ್ನು ತಗೊಳ್ತಕ್ಕಂಥದ್ದು ಒಂದು ರಾಶಿ ಲಗ್ನ. ಹಾಗೆ ಕಷ್ಟದಲ್ಲಿದ್ದೇ ಅಂತಕ್ಕಂಥ ರಾಶಿ ಲಗ್ನ, ಸಹಾಯಕ್ಕೆ ಬಂದೆ ಭಾಗ್ಯೋದಯ ಇದ್ದಕ್ಕಿದ್ದಾಗೆ ವೃದ್ಧಿ ಆಯಿತು ಅಂತಕ್ಕಂಥ ಒಂದು ಲಗ್ನ. ಆದರೆ ಇನ್ನೊಂದು ಮುಖ್ಯವಾಗಿ ಲಗ್ನ ಪೂರ್ವ ಪುಣ್ಯಸ್ಥಾನ, ಆರೋಗ್ಯ ಸ್ಥಾನ, ಅತಿ ಮುಖ್ಯವಾಗಿ ಪುತ್ರ ಸಂತಾನದ ಯೋಗ, ಹಾಗೆ ಅತ್ಯಂತ ಲಾಭದ ಯೋಗ ಕೂಡ ಈ ನಾಲ್ಕು ರಾಶಿ ಲಗ್ನಕ್ಕೆ ಬರ್ತದೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ವಿಚಾರದಲ್ಲಿ ಜಾತಕವನ್ನು ನೋಡಬೇಕಾದ್ರೆ ಗುರುವಿನ ಮಹತ್ವವನ್ನು ನೋಡ್ತೇವೆ. ಈ ಗುರು ನೀವೀಗಾಗಲೇ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ತಗೊಂಡಿದ್ದಾರೆ. ಆಗಸ್ಟ್ ಕೊನೆಯ ಭಾಗ, ಅಕ್ಟೋಬರಲ್ಲಿ, ಅಂದರೆ ಆಗಸ್ಟ್ ಕೊನೆಯ ಭಾಗದಲ್ಲಿ ಗುರು ಸರಿಸುಮಾರಾಗಿ ನಾವು ನೋಡ್ತಕ್ಕಂಥದ್ದು ಡಿಸೆಂಬರಲ್ಲಿ ಒಂದು ವಕ್ರಗತಿಗೆ ಜಾರಿ ಉಚ್ಚ ರಾಶಿಗೆ ಬಂದು ತದನಂತರ ವಾಪಸ್ ಹೋಗ್ತಕ್ಕಂಥದ್ದು ಇರುತ್ತೆ ಒಂದು ವರ್ಷಗಳ ಕಾಲ. ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ಸತಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡು ಬಂದರೂ ಮಿಕ್ಕ ವಿಚಾರದಲ್ಲಿ ಅತ್ಯಂತ ಲಾಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ರಾಶಿಗಳಿಗೆ ಯಾನೇನಿರ್ತದೆ ತಿಳ್ಕೊಳ್ಳೋಣ. ಮೊದಲನೇ ವಿಚಾರವಾಗಿ vrishabha rashi ವೃಷಭ ಲಗ್ನಕ್ಕೆ, vrishabha rashi ವೃಷಭ ಲಗ್ನಕ್ಕೆ ನಾನೀಗಾಗಲೇ ವಿಡಿಯೋಸ್ನ ಗುರುವಿನ ಮಹತ್ವ ಡೀಪಾಗಿ ಮಾಡಿದ್ದೇನೆ. ಈ vrishabha rashi ವೃಷಭ ಲಗ್ನಕ್ಕೆ ಧನಸ್ಥಾನಕ್ಕೆ ಗುರು ಎಂಟ್ರಿ ಕೊಟ್ಟಿದ್ದಾನೆ. ಅಂದರೆ ಧನಸ್ಥಾನ ಅಂದರೆ ಕುಟುಂಬ ಸ್ಥಾನ, ಧನಕಾರಕ ಆಗಿರ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ಹೆಚ್ಚಿನ ಮಹತ್ವ. ಕುಟುಂಬ ಸ್ಥಾನ ಅಂದರೆ ಫ್ಯಾಮಿಲಿ ಅಥವಾ ಮದುವೆ ವಿಚಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಈಗ ಜೊತೆಗೆ ಕೆಲವೊಂದು ಸಮಸ್ಯೆಗಳಿಂದ ಕಾಡಿರ್ತಕ್ಕಂಥದ್ದು vrishabha rashi ವೃಷಭ ಲಗ್ನಕ್ಕೆ ಗುರು ಧನಸ್ಥಾನಕ್ಕೆ ಬಂದಾಗ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ.
ಕುಟುಂಬದ ವ್ಯಾಜ್ಯಗಳಿತ್ತು, ಮತ್ತೊಂದಿತ್ತು, ತಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಕೂಡ ಈ vrishabha rashi ವೃಷಭ ಲಗ್ನದವರು ಗುರುವಿನ ಮಹತ್ವದಿಂದ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಲಾಭ. ಜೊತೆಗೆ ನಿಮಗೆ ಅನೇಕ ರೀತಿಯಾದಂಥ ಸಾಲಗಳಿತ್ತು ಅಂತಕ್ಕಂಥವ್ರು ಕೂಡ ಈ ಗುರುವಿನ ಒಂದು ಸಂಚಾರದ ಮಹತ್ವದಿಂದ ಸಾಲಗಳೆಲ್ಲ ತೀರ್ತದೆ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ, ಹೊಸ ಅತಿಥಿ ಆಗಮನ ಆಗ್ತಕ್ಕಂಥದ್ದು vrishabha rashi ವೃಷಭ ಲಗ್ನಕ್ಕೆ ಅತ್ಯಂತ ಮುಖ್ಯವಾಗಿ ಧನಸ್ಥಾನ ಅಂತ ನೋಡೋದು. ಧನಸ್ಥಾನ, ಕುಟುಂಬ ಸ್ಥಾನ ಇವೆಲ್ಲ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಎರಡನೇ ಪ್ರಮುಖ ರಾಶಿ ಆಗಿರ್ತಕ್ಕಂಥ ರಾಶಿ ಲಗ್ನ ಆಗಿರ್ತಕ್ಕಂಥದ್ದು simha rashi ಸಿಂಹಲಗ್ನ. simha rashi ಸಿಂಹಲಗ್ನಕ್ಕೆ 11ರ ಸ್ಥಾನ, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸ್ಥಾನ, ಅತಿಯಾದಂಥ ಅಭಿವೃದ್ಧಿ ಆಗ್ತಕ್ಕಂಥ ಸ್ಥಾನ, ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿ 11ರ ಸ್ಥಾನ. ನೋಡಿ, ಒಂದು ಅತಿಯಾಗಿರ್ತಕ್ಕಂಥದ್ದು ನಿಮಗೆ ಬರುತ್ತೆ ಲಾಭ, ಎಲ್ಲ ಥರದ ಲಾಭ ಆಗುತ್ತೆ. ಪ್ರೀತಿಯ ವಿಚಾರ, ಸ್ನೇಹಿತರ ವಿಚಾರ, ಟ್ರೇಡಿಂಗ್ ವಿಚಾರದಲ್ಲಿ ಇವೆಲ್ಲ ವಿಚಾರ ಬರ್ತದೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ಲಾಭ ನೋಡ್ತೀರಿ. ಇದ್ದಕ್ಕಿದ್ದಾಗೆ ಧನಾಗಮ 12 ಮನಿ ಬರ್ತಕ್ಕಂಥದ್ದಿರುತ್ತೆ. ಆದರೆ simha rashi ಸಿಂಹಲಗ್ನಕ್ಕೆ ಒಂದು ಕಿವಿ ಮಾತು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ ಮಾರಕಾಧಿಪತಿ. ನೀವು simha rashi ಸಿಂಹಲಗ್ನಕ್ಕೆ ಧಾರ್ಮಿಕವಾಗಿದ್ದಾಗ ಅತ್ಯಂತ ಗುರುವಿನ ಬಲ ನಿಮಗೆ ವಿಜೃಂಭಣೆಯನ್ನು ಕೊಡ್ತದೆ. ಅಧರ್ಮವಾಗಿದ್ದಾಗ ನೋಡಿ, ಅದಕ್ಕೆ ಪೂರ್ವ ಪುಣ್ಯಸ್ಥಾನ ಪಂಚಮಸ್ಥಾನ ಅಧರ್ಮವಾಗಿದ್ದಾಗ ನೀವು ಮಾರಕ, ಮಾರಕ ಅಂದರೆ ಸಾವಿಗಿನ್ನ ಘನಘೋರವಾಗಿರ್ತಕ್ಕಂಥ ಕಷ್ಟ. ಅಫ್ಕೋರ್ಸ್ ತುಂಬ ಚೆನ್ನಾಗಿದೆ, ಅತಿ ಅತ್ಯದ್ಭುತವಾಗಿ ಇರುತ್ತೆ. ವಿಪರೀತ ಹಣ ಬಂತ IT raiding ಆಗ್ಬೋದು, 5-8 ಅಲ್ಲೂ ಕೂಡ ಮಾರಕವಾಗ್ತದೆ. ಗುರುವಿನ ಬಲ ಇದೆ, ಅದನ್ನು ಸಾತ್ವಿಕತೆಯಲ್ಲಿ ಉಪಯೋಗಿಸ್ಕೊಳ್ಳಿ. simha rashi ಸಿಂಹಲಗ್ನಕ್ಕೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರ್ತಕ್ಕಂಥ ಫಲ ಕೂಡ. ಹಾಗೆ ಮೂರರ ಪ್ರಮುಖ ರಾಶಿಯಾಗಿರ್ತಕ್ಕಂಥದ್ದು tula rashi ತುಲಾ ಲಗ್ನಕ್ಕೆ. tula rashi ತುಲಾ ಲಗ್ನ 3 ಮತ್ತು 6 ಅಧಿಪತಿ 9ರ ಸ್ಥಾನ, ಭಾಗ್ಯಸ್ಥಾನ, ಬದಲಾವಣೆಯ ಸ್ಥಾನ, ಕೆಲಸದಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ಸ್ಥಾನ, ಒಂದು ಚೇಂಜ್ ಆಫ್ ಜಾಬನ್ನು ನೋಡ್ತಕ್ಕಂಥ ಸ್ಥಾನ. ಭಾಗ್ಯಸ್ಥಾನಕ್ಕೆ ಗುರು ಬಂದಾನೆ, ಕಂಕಣ ಭಾಗ್ಯ ಲಭ್ಯ ಆಗ್ತದೆ. ಹಾಗೆ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಇದ್ದಕ್ಕಿದ್ದಾಗೆ ವೃದ್ಧಿ ಬರ್ತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. tula rashi ತುಲಾಲಗ್ನ ಅತ್ಯಂತ ಪ್ರಮುಖವಾಗಿ ಅನೇಕ ಕಷ್ಟ ನಷ್ಟಗಳಿತ್ತು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು, ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸಮಸ್ಯೆ ಇತ್ತು, ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸಾಧ್ಯತೆಗಳು ಬರುತ್ತೆ. tula rashi ತುಲಲಗ್ನಕ್ಕೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಕಂಪ್ಲೀಟ್ ನಿಷ್ಕ್ರಿಯ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಬೇರೆ ಬೇರೆ ಆಗಿದ್ರು ಅಂತಕ್ಕಂಥವ್ರು, ಗಂಡ ಹೆಂಡತಿಯ ನಡುವೆ ಬೇರೆ ಬೇರೆ ಆಗಿದೆ ಸಂಬಂಧ ಅಂತಕ್ಕಂಥವ್ರು ಹೊಂದಾಣಿಕೆ ಬರ್ತಕ್ಕಂಥದ್ದು ಇರ್ತದೆ. ಇದು ಕೂಡ ನಿಮಗೆ ಪ್ರಮುಖವಾಗಿರ್ತಕ್ಕಂಥದ್ದು ಒಂದು. ಹಾಗೆ ಕೊನೆಯ ಮುಖ್ಯ ರಾಶಿ ಆಗಿರ್ತಕ್ಕಂಥದ್ದು kumbha rashi ಕುಂಭಲಗ್ನ.
ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ, ಪುತ್ರ ಸಂತಾನ ಯೋಗ ಭಾಗ್ಯ ಇರ್ತಕ್ಕಂಥ ಒಂದು ಸುದಿನ ಕಾಲ ಆಗ್ತದೆ. ಪೂರ್ವ ಪುಣ್ಯಸ್ಥಾನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು, ಉನ್ನತವಾಗಿರ್ತಕ್ಕಂಥ ಬುದ್ಧಿ, ವಿದ್ಯಾರ್ಥಿಗಳಿಗೆ ಶುಭ, ಮಕ್ಕಳಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಪ್ರೀತಿಸಿದವರನ್ನು ಒರೆಸ್ತಕ್ಕಂಥ ಕಾಲ ಆಗ್ತಕ್ಕಂಥದ್ದು ಕೂಡ ಬರುತ್ತೆ. ಖಂಡಿತವಾಗಿ ಗುರುವಿನ ಬಲ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಸಾಡೆ ಸಾತಿ ಅದು ಇದು ಎದುರಿಸ್ತಕ್ಕಂಥವ್ರನ್ನ ತಲೆ ಕೆಡಿಸ್ಕೋಬೇಡಿ. ಕುಂಭರಾಶಿ ಕುಂಭಲಗ್ನಕ್ಕೆ ಇದೊಂದು ಸಾಧನೆ ಮಾಡ್ತಕ್ಕಂಥ ಒಂದು ಕಾಲ. ನಿಮ್ಮ ಪೂರ್ವ ಪುಣ್ಯ ಧರ್ಮವಾಗಿದ್ದಾಗ ಖಂಡಿತವಾಗಿ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ, ಚಿಂತನೆಗಳನ್ನು ದೂರ ಮಾಡುತ್ತೆ. ಜೊತೆ ಜೊತೆಗೆ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಟ್ರೇಡಿಂಗಲ್ಲಿರ್ತಕ್ಕಂಥ ಇರ್ತಾರ, ಟ್ರೇಡಿಂಗಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಲಾಭ ಬರ್ತದೆ. ಜೊತೆಗೆ ಆವಿಷ್ಕಾರವಾಗಿರ್ತಕ್ಕಂಥ ಕ್ರಿಯೇಟಿವಿಟಿ ಆಗಿರ್ತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಈ ನಾಲ್ಕು ರಾಶಿಯವರು ಗುರುವಿನ ಬಲದಿಂದ ಖಂಡಿತವಾಗಿ ಶುಭವನ್ನು ನೋಡ್ತೀರಿ. ಸಾಧ್ಯವಾದಷ್ಟು ಗುರು ಧರ್ಮವನ್ನು ಕಾಪಾಡ್ತಕ್ಕಂಥವ್ರು ನೀವು. ಆದಷ್ಟು ಕೂಡ ಧಾರ್ಮಿಕತೆಯಲ್ಲಿ ಹೆಚ್ಚಿನ ಒಲವನ್ನು ಬೆಳೆಸ್ಕೊಳ್ಳಿ. ಇನ್ನು ಮಿಕ್ಕ ರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ಯಾರಿಗೆ ಗುರುಬಲವಿಲ್ಲವೋ ಅವರು ಗುರುವಿನ ನಾಮಸ್ಮರಣೆ, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಹಾಗೆ ಸಾಧ್ಯವಾದಷ್ಟು ಈ ಅರಿಶಿಣ, ಬೂಂದಿ ಈ ಥರದ ವೃದ್ಧಾಶ್ರಮಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸ, ಇವೆಲ್ಲ ನಿಮಗೆ ಗುರುವಿನ ಬಲ ಜಾಸ್ತಿ ಮಾಡುತ್ತೆ. ಯಾರಿಗೆ ಗುರುಬಲವಿಲ್ವೋ ಅವರು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ 108 ಬಾರಿ ಹೇಳಿ, ಖಂಡಿತವಾಗಿ ನಿಮಗೆ ಗುರುವಿನ ಬಲ ಅಟ್ಲೀಸ್ಟ್ ಸ್ವಲ್ಪನಾದರೂ ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.